ದೇವ್ರೇ, ನಾನು ಇಷ್ಟೊಂದು ಭಕ್ತಿ ಮಾಡಿದ್ದೀನಿ, ಏನು ಪ್ರಯೋಜನ ಆಯಿತು? ಕಡೆಗೂ ನನ್ನನ್ನು ಕಾಪಾಡೋದಕ್ಕೆ ನೀನು ಬರಲೇ ಇಲ್ಲ. 3 star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಷ್ಕಲ್ಮಶ ಮನಸ್ಸಿನಿಂದ ಭಗವಂತನನ್ನು ಕರೆದ್ರೆ ದೇವರು ಬಂದೇ ಬರ್ತಾರೆ ಅನ್ನೋದನ್ನು ಈ ಮೂರು ಕಥೆಗಳ ಮೂಲಕ ತಿಳಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ನಮ್ಮಲ್ಲಿ ಭಕ್ತಿ ಮತ್ತು ನಂಬಿಕೆ ಇದ್ದರೆ ಸಾಕು, ಭಗವಂತನೇ ನಮ್ಮ ಸ್ನೇಹಿತರಾಗ್ತಾರೆ. ನಂಬಿಕೆ ಯಾವ ಥರ ಇರಬೇಕಂದ್ರೆ, ಈಗ ಪುಟ್ಟ ಮಗುವನ್ನು ಮೇಲೆ ಎತ್ತಿ ಬಿಸಾಡಿ ಮತ್ತೆ ಕೈಯಲ್ಲಿ ಹಿಡ್ಕೊಳ್ತೇವೆ, ಆ ಮಗು ಭಯಪಡಲ್ಲ, ನಗುತ್ತೆ. ಯಾಕೆ ನಗುತ್ತೆ ಅಂದರೆ, ನನ್ನನ್ನು ಕೆಳಗೆ ಹಾಕ್ತಾರೆ ಅನ್ನೋ ಪರಿವೇನೆ ಆ ಮಗುಗೆ ಇರಲ್ಲ. ಅಂತಹ ಮುಗ್ಧ ನಂಬಿಕೆ ನಮ್ಮಲ್ಲಿ ಇದ್ದಾಗ ಭಗವಂತ ನಮ್ಮ ಸ್ನೇಹಿತ ಆಗ್ತಾರೆ, ಸಮಯಕ್ಕೆ ಒದಗಿ ಬರ್ತಾರೆ. ಇದನ್ನೇ ನಾನು ಕಥೆಯ ರೂಪದಲ್ಲಿ ಹೇಳ್ತೇನೆ. ಮೊದಲನೇ ಕಥೆ ಹೇಗಿದೆ ಅಂದರೆ, ಇದು ವಾಹನ ಸಂಪರ್ಕ ಇಲ್ಲದ ಸಮಯದ ಕಥೆ. ಕಾಡಿನ ಆ ಕಡೆ ಒಂದು ಪುಟ್ಟ ಮನೆ ಇರುತ್ತೆ. ಆ ಮನೆಯಲ್ಲಿ ಅಮ್ಮ ಮತ್ತೆ ಶಾಲೆಗೆ ಹೋಗುವಂಥ ಸಣ್ಣ ಹುಡುಗ ಇರ್ತಾರೆ. ಕಾಡುದಾರಿ ದಾಟಿಸಿ ಪಾಠಶಾಲೆಗೆ ಮಗುವನ್ನ ಬಿಟ್ಟು ಬರುವಷ್ಟು ಪುರ್ಸೊತ್ತು ಅಮ್ಮನಿಗೆ ಇಲ್ಲ. ಮಗು ಒಬ್ಬನೇ ಶಾಲೆಗೆ ಹೋಗಿ ಬಂದು ಮಾಡ್ತಾ ಇರ್ತಾನೆ. ಒಂದು ದಿನ ಮಗು ಸಂಜೆ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ನನಗೆ ಕಾಡು ದಾರಿಯಲ್ಲಿ ಹೋಗೋದಕ್ಕೆ ಭಯ ಆಗುತ್ತೆ, ನೀನು ಬಂದರೆ ಮಾತ್ರ ನಾನು ಶಾಲೆಗೆ ಹೋಗೋದು ಅಂತಾನೆ. ಆಗ ಅಮ್ಮ ಸಮಾಧಾನ ಮಾಡ್ತಾಳೆ, ನಿನಗೆ ಇನ್ಮೇಲಿಂದ ಭಯ ಆದರೆ ಕೃಷ್ಣನನ್ನು ಕರಿ, ಅವನು ನಿನ್ನ ಅಣ್ಣ, ನಿನಗೆ ಭಯ ಆದಾಗ ನಿನ್ನ ಜೊತೆ ಇರ್ತಾನೆ ಅಂತ ಹೇಳ್ತಾಳೆ. ಮಗು ಮರುದಿನದಿಂದ ಧೈರ್ಯವಾಗಿ ಶಾಲೆಗೆ ಹೋಗ್ತಾನೆ. ಒಂದೆರಡು ದಿವಸ ಹೀಗೆ ಕಳೆಯುತ್ತೆ. ಅಮ್ಮ ಕೇಳ್ತಾಳೆ, ಕಂದ, ಈಗ ನಿನಗೆ ಭಯ ಆಗಲ್ವಾ ಅಂತ. ಮಗು ಹೇಳ್ತಾನೆ, ನೀನೇ ಅಲ್ವಾ ಹೇಳಿದ್ದು ಅಣ್ಣ ಬರ್ತಾನೆ ಅಂತ. ಮೊದಲನೇ ದಿನ ಬರೋದಕ್ಕೆ ತುಂಬ ತಡ ಮಾಡ್ದ, ಕರ್ದು ಕರ್ದು ಸಾಕಾಗಿ ಆಮೇಲೆ ಅಳೋದಕ್ಕೆ ಶುರು ಮಾಡಿದೆ. ನಂತರ ಆ ಅಣ್ಣ ಬಂದ. ಆಮೇಲಿಂದ ದಿನ ಅವನೇ ನನ್ನನ್ನು ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಅನ್ನೋವಾಗ ಅಮ್ಮ ಶಿಲೆ ಥರ ನಿಂತು ಬಿಡ್ತಾಳೆ. ಅವಳ ಕಣ್ಣಲ್ಲೂ ಕೂಡ ನೀರು ಸುರಿಯುತ್ತೆ. ನಾನು ಹೇಳಿದ ಸುಳ್ಳು ನಿಜ ಆಯಿತು, ನಾನು ಕಾಣದ ಭಗವಂತನನ್ನು ನನ್ನ ಮಗು ದಿನಾ ನೋಡ್ತಾ ಇದೆ ಅಲ್ವಾ ಅಂತ ತಾಯಿ ಮೂಕ ವಿಸ್ಮಿತಳಾಗ್ತಾಳೆ. ಮುಗ್ಧವಾಗಿ ನಂಬಿದ್ರೆ ಭಗವಂತ ಬರ್ತಾರೆ ಅನ್ನೋದನ್ನು ಈ ಕಥೆ ಮೂಲಕ ತಿಳಿಬಹುದು.
ಇನ್ನೊಂದು ಕಥೆ ಹೇಳ್ತೇನೆ. ಒಬ್ಬ ದೈವ ಭಕ್ತ ಅರ್ಚಕ ಇರ್ತಾನೆ. ರಾತ್ರಿ ಹಗಲು ದೇವರ ಜಪ, ಪೂಜೆ, ಧ್ಯಾನ ಇದರಲ್ಲೇ ತೊಡಗಿರ್ತಾನೆ. ಹೀಗಿರ್ಬೇಕಾದ್ರೆ ಆ ಊರಿಗೆ ನೆರೆ ಬರುತ್ತೆ. ಅರ್ಚಕನ ಮನೆ ಮುಳುಗೋದಕ್ಕೆ ಶುರು ಆಗುತ್ತೆ. ಅರ್ಚಕನಿಗೆ ನಂಬಿಕೆ ಇದೆ, ನನ್ನನ್ನು ಸ್ವತಃ ಭಗವಂತ ಬಂದು ಕಾಪಾಡ್ತಾನೆ ಅಂತ. ಹಾಗಾಗಿ ದೇವರನ್ನ ಕರೀತಾನೆ, ಎಲ್ಲಿದ್ದೀಯಾ ದೇವರೇ, ನನ್ನನ್ನು ಕಾಪಾಡು ಅಂತ. ಅಷ್ಟಾಗವಾಗ ಒಬ್ಬ ತೆಪ್ಪ ಹಿಡ್ಕೊಂಡು ಬರ್ತಾನೆ. ಬನ್ನಿ ಅರ್ಚಕರೇ, ನಿಮ್ಮನ್ನ ನಾನು ಆಚೆ ಕಡೆ ತಲುಪಿಸ್ತೀನಿ ಅಂತ ಹೇಳಿದಾಗ ಅರ್ಚಕ ಇವನ ಜೊತೆ ಬರೋದಕ್ಕೆ ಒಪ್ಪೋದಿಲ್ಲ. ಯಾಕಂದ್ರೆ ಅರ್ಚಕ ಎಣಿಸಿರ್ತಾನಲ್ವಾ, ನನ್ನನ್ನು ಕಾಪಾಡೋದಕ್ಕೆ ಸ್ವತಃ ದೇವರೇ ಬರ್ತಾನೆ ಅಂತ. ಈಚೆ ಕಡೆಯಿಂದ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಇದೆ. ಅರ್ಚಕ ಮತ್ತೆ ದೇವರನ್ನ ಕರೀತಾ ಇದ್ದಾನೆ. ಮತ್ತೆ ಇನ್ನೊಬ್ಬ ತೆಪ್ಪ ಹಿಡ್ಕೊಂಡು ಬರ್ತಾನೆ. ಅರ್ಚಕ ಹೇಳ್ತಾನೆ, ನಾನು ಮಹಾನ್ ದೈವ ಭಕ್ತ, ನನ್ನನ್ನು ದೇವರೇ ಬಂದು ಕಾಪಾಡ್ತಾನೆ, ನೀವು ನಿಮ್ಮ ಕೆಲಸ ನೋಡಿ ಅಂತ ಹೇಳಿ ಅವನನ್ನು ವಾಪಸ್ ಕಳಿಸ್ತಾನೆ. ಇನ್ನೇನು ಅರ್ಚಕ ಮುಳುಗೋದು ಸ್ವಲ್ಪನೇ ಬಾಕಿ ಇದೆ ಅನ್ನುವಾಗ ಮತ್ತೊಬ್ಬ ತೆಪ್ಪ ಹಿಡ್ಕೊಂಡು ಬರ್ತಾನೆ. ಆಗ್ಲೂ ಕೂಡ ಅರ್ಚಕ ಬರೋದೇ ಇಲ್ಲ. ಹಾಗೆ ನೀರಲ್ಲಿ ಮುಳುಗಿ ಸಾಯ್ತಾನೆ. ಸತ್ತಾದ ಮೇಲೆ ದೇವರನ್ನ ಕೇಳ್ತಾನೆ, ದೇವ್ರೇ, ನಾನು ಇಷ್ಟೊಂದು ಭಕ್ತಿ ಮಾಡಿದ್ದೀನಿ, ಏನು ಪ್ರಯೋಜನ ಆಯಿತು, ಕಡೆಗೂ ನನ್ನನ್ನು ಕಾಪಾಡೋದಕ್ಕೆ ನೀನು ಬರಲೇ ಇಲ್ಲ ಅಂದಾಗ ದೇವರು ಹೇಳ್ತಾರಂತೆ, ಒಂದು ಸಲ ಅಲ್ಲ, ಮೂರು ಮೂರು ಸಲ ಬಂದು ಕರೆದ್ರು ನೀನು ಬರ್ತಾನೆ ಇಲ್ಲ. ದೇವರು ವ್ಯಕ್ತಿಯ ರೂಪದಲ್ಲಿ ಬರ್ತಾನೆ ಅನ್ನೋದನ್ನು ಒಪ್ಕೊಳ್ಳೋ ಮನಸ್ಥಿತಿಯಲ್ಲಿ ನೀನಿಲ್ಲ ಅಂದಮೇಲೆ ನಾನು ಹೇಗೆ ನಿನ್ನನ್ನು ಬಚಾವ್ ಮಾಡಲಿ ಅಂತ ಕೇಳಿದಾಗ ಅರ್ಚಕನಿಗೆ ತಾನು ಮಾಡಿದ ಪ್ರಮಾದದ ಅರಿವಾಗುತ್ತೆ. ಅಂದರೆ ದೇವರು ನಾವು ಪೂಜೆ ಮಾಡುವ ರೂಪದಲ್ಲೇ ಬರಬೇಕು ಅಂತ ನಾವು ಕಾಯ್ತಾ ಇದ್ರೆ ಅದಾಗೋದಿಲ್ಲ. ಎಲ್ಲ ಮುಗ್ದು ಹೋಯಿತು ಅಂತ ಕೈ ಚೆಲ್ಲಿ ಕೂತಾಗ ಧೈರ್ಯ ಹೇಳೋದಕ್ಕೆ ಒಬ್ಬ ವ್ಯಕ್ತಿ ಬರ್ತಾರಲ್ವ, ಅವರೇ ದೇವರು. ದೈವಂ ಮಾನುಷ ರೂಪೇಣ ಅಂತ ಅದಕ್ಕೆ ಹೇಳಿದ್ದು. ಇನ್ನೊಂದು ಕಥೆ ಹೇಳ್ತೀನಿ. ನಮ್ಮಲ್ಲಿ ಮುಗ್ಧತೆ ಇದ್ರೆ ದೇವರು ನಮ್ಮ ಸ್ನೇಹಿತನಾಗಬಲ್ಲ ಅನ್ನೋದನ್ನ ಈ ಕಥೆ ಹೇಳುತ್ತೆ. ಒಬ್ಬ ಭಕ್ತ ದೇವಸ್ಥಾನದ ಹೊರಗೆ ಹಣ್ಣು ಕಾಯಿ ತಗೋತಾ ಇರ್ತಾನೆ. ಇನ್ನೇನು ದೇವಸ್ಥಾನದ ಒಳಗೆ ಹೋಗಬೇಕು ಅನ್ನುವಾಗ ಒಬ್ಬ ಪುಟ್ಟ ಹುಡುಗ ಹೂವಿನ ಮಾಲೆ ಹಿಡ್ಕೊಂಡು ಬಿಸಿಲಿನಲ್ಲಿ ಮಾರ್ತಾ ಇರೋದನ್ನ ಈ ಭಕ್ತ ನೋಡ್ತಾನೆ. ಆ ಪುಟ್ಟ ಹುಡುಗನನ್ನ ನೋಡಿದಾಗ ಇವನಿಗೆ ಕನಿಕರ ಬರುತ್ತೆ. ಯಾಕಂದ್ರೆ ಆ ಹುಡುಗನ ಕಾಲಲ್ಲಿ ಚಪ್ಪಲಿ ಇರೋದಿಲ್ಲ. ಬಿಸಿಲಿನ ಶಾಖವನ್ನ ತಡೆಯೋದಕ್ಕೆ ಆಗದೆ ಆ ಹುಡುಗ ಒಮ್ಮೆ ಒಂದು ಕಾಲು ಮೇಲೆ ಕೆಳಗೆ, ಮತ್ತೊಂದು ಮತ್ತೊಮ್ಮೆ ಜಿಗಿಯೋದು, ಹಾಗೆ ಜಿಗಿತಾ ಜಿಗಿತಾ ಮುಂದೆ ಹೋಗೋದು, ಈ ರೀತಿ ಸರ್ಕಸ್ ಮಾಡ್ತಾ ಮಾಡ್ತಾ ಬಿಸಿಲಿನಿಂದ ಕಾಲು ಸುಡೋದನ್ನು ತಪ್ಪಿಸ್ತಾ ಇದ್ದ. ಹುಡುಗ ಪಡೋ ಪಾಡನ್ನ ಭಕ್ತ ಗಮನಿಸ್ತಾ ಇರ್ತಾನೆ. ಅವನಿಗೆ ಅಯ್ಯೋ ಪಾಪ ಅಂತ ಅನಿಸಿ ಅಲ್ಲೇ ಇರೋ ಚಪ್ಪಲಿ ಅಂಗಡಿಗೆ ಹೋಗಿ ಹೊಸ ಚಪ್ಪಲಿ ತಂದು ಕೊಡ್ತಾನೆ. ಹುಡುಗನಿಗೆ ತುಂಬ ಖುಷಿಯಾಗುತ್ತೆ. ಚಪ್ಪಲಿ ಹಾಕಿದ ನಂತರ ಚಪ್ಪಲಿ ಕೊಟ್ಟ ಭಕ್ತನನ್ನ ಹುಡುಗ ಕರೀತಾನಂತೆ, ಕೃಷ್ಣ ನಿಲ್ಲು ಅಂತ. ಆಗ ಆ ಭಕ್ತ ಹೇಳ್ತಾನಂತೆ, ನಾನು ಕೃಷ್ಣ ಅಲ್ಲ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ನೀನೇ ನನ್ನ ಕೃಷ್ಣ, ಯಾಕಂದರೆ ನಿನ್ನೆ ಬಿಸಿಲಿಗೆ ನನ್ನ ಕಾಲೆಲ್ಲ ನೋವಾಗಿ ಬೊಬ್ಬೆ ಬಂದಿತ್ತು, ನಾನು ಮನೆಗೆ ಬಂದು ನನ್ನ ದೇವರು ಕೃಷ್ಣನಲ್ಲಿ ನನಗೆ ತುಂಬ ಕಾಲು ನೋವು ಆಗುತ್ತೆ ದೇವರೇ, ನಾಳೆ ನನಗೆ ಚಪ್ಪಲಿ ಕೊಡಿಸ್ತೀಯಾ ಅಂತ ಕೇಳಿದ್ದೆ, ನೀನು ನನಗೆ ಚಪ್ಪಲಿ ಕೊಡಿಸಿದ್ದೀಯಾ ಅಂದರೆ ನೀನೇ ನನ್ನ ಕೃಷ್ಣ ಅಂದಾಗ ಭಕ್ತನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಅವನ ಮುಗ್ಧತೆಯನ್ನು ನೋಡ್ತಾ ಇದ್ನಂತೆ. ಈ ಥರ ಸನ್ನಿವೇಶಗಳು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಆಗಿರುತ್ತೆ ಅಲ್ವಾ? ದೇವರ ಥರ ಬಂದರೆ ಅಂತ ನಾವು ತುಂಬ ಸಲ ಹೇಳ್ತೀವಿ. ಅದಕ್ಕೆ ಬಲ್ಲಿದರು ಹೇಳ್ತಾರೆ, ಮಾಡೋದಾದರೆ ಪರಮಾತ್ಮನ ಸ್ನೇಹವನ್ನು ಮಾಡು ಅಂತ. ನಾವು ನ್ಯಾಯವಾಗಿದ್ದರೆ ಆ ಪರಮಾತ್ಮ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ರೂಪದಲ್ಲಿ ನಮ್ಮ ಕೈ ಹಿಡಿದೇ ಹಿಡಿತಾನೆ. ಭಗವಂತನ ನಾಮ ಜಪ ಮಾಡ್ತಾ ಆ ದೇವರನ್ನೇ ನಮ್ಮ ಸ್ನೇಹಿತನನ್ನಾಗಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಮೂರೂ ಕಥೆಗಳು ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ನಮ್ಮನ್ನು ಬೆಂಬಲಿಸ್ತಾ ಇರೋ ನಮ್ಮೆಲ್ಲ ಬಂಧುಗಳಿಗೆ ಧನ್ಯವಾದಗಳು.